ನನಗೆ ಹಸಿವು ಇರ್ತಿತ್ತು, ಮನೆಯಲ್ಲಿ ಊಟ ಕಡಿಮೆ, ಅನುಕೂಲ ಇರಲಿಲ್ಲ ಮನೆಯಲ್ಲಿ. ಮನೆಗೆ ಹೋಗೋ ಅಷ್ಟೊತ್ತಿಗೆ ಹತ್ತು ಗಂಟೆ ರಾತ್ರಿ ಆಗ್ತಾಯಿತ್ತು. ಅವ್ರು ನಡೆಸ್ಕೊಂಡ ರೀತಿ ನಾನು ಯಾಕೆ ನಡೆಸ್ಕೊಳ್ಳಿಲ್ಲ, ಅವರು ದೊಡ್ಡವರಾಗಿದ್ದ ರೀತಿಯಲ್ಲಿ ನಾನು ಯಾಕೆ ಆಗಕ್ಕಾಗಲಿಲ್ಲ? ಆದರೆ ಆವತ್ತು ನಾನು ನಡ್ಕೊಂಡಂತಹ ರೀತಿ ಬಹುಶಃ ನನಗೆ ಸರಿ ಇಲ್ಲ ಅಂತ ಪ್ರತಿನಿತ್ಯ ಕೊರಗಿದೆ. ಬೆಳೀತಾ ಬೆಳೀತಾ ನಾವು ಯಾಕೋ ಎಲ್ಲರಿಂದ ದೂರ ಆಗಿಬಿಡ್ತೀವಿ. ಅರೋಗೆಂಟಾಗಿ ಏನಿರಲಿಲ್ಲ, ಆದರೆ ಅಕ್ಸೆಪ್ಟ್ ಮಾಡುವ ಸ್ಥಿತಿಯಲ್ಲಿ ಕೂಡ ನಾನಿರಲಿಲ್ಲ. ನಮಸ್ಕಾರ. ಫೋರ್ ಎಮ್ ನೂರ ಎಂಟು ದಿನಗಳ ಸೀರೀಸ್, ವೀಕರ್ ಮೈಂಡನ್ನು ಸ್ಟ್ರಾಂಗರ್ ಮೈಂಡ್ ಮಾಡುವುದು ಹೇಗೆ, ಅದು ಖರ್ಚಿಲ್ಲದೆ. ಈ ಸೀರೀಸು ಇಲ್ಲಿವರೆಗೆ ತುಂಬ ಅದ್ಭುತವಾದ ರೆಸ್ಪಾನ್ಸ್ ಬಂದಿದೆ. ಸ್ಫೂರ್ತಿ ನಮಗೂ ಆಗಿದೆ, ನಿಮಗೂ ಆಗಿದೆ. ಒಂದು ಸಂದರ್ಭ, ಒಂದು ಇನ್ಸ್ಟೆನ್ಸ್, ನನ್ನ ಕಾಲೇಜಿನ ದಿನಗಳು. ನನ್ನ ಕ್ಲಾಸ್ಮೇಟ್ ಲಕ್ಷ್ಮಣ್ ರೆಡ್ಡಿ ಅಂತ, ನಾನು ಈವ್ನಿಂಗ್ ಕಾಲೇಜ್ ಹೋಗ್ತಾ ಇದ್ದೆ, ಅವರು ಈವ್ನಿಂಗ್ ಕಾಲೇಜ್, ಹಳ್ಳಿಯಿಂದ ಬಂದವರು. ಒಂದಿಬ್ಬರು ಮೂರು ಜನ ಒಟ್ಟಿಗೆ ಒಂದು ರೂಮಲ್ಲಿದ್ದರು. ನನ್ನ ಕಾಲೇಜ್ ಶುರು ಆಗ್ತಾ ಇದ್ದಿದ್ದು ಆರು ಕಾಲಿಗೆ, ಮುಗಿತಾ ಇದ್ದಿದ್ದು ಒಂಬತ್ತುವರೆಗೆ. ವಾಪಸ್ ಬಂದಾಗ ಅವರ ಮನೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇತ್ತು. ಬಸ್ ಸ್ಟ್ಯಾಂಡ್ ಅವರ ಮನೆ ಅಂತಂದರೆ ಒಂದು ರೂಮ್ ಅಷ್ಟೆ. ಆ ರೂಮ್ ಹೇಗೆ ಅಂತಂದರೆ ಮೆಟ್ಟಿಲಿನ ಕೆಳಗಡೆ ಜಾಗ ಇರುತ್ತಲ್ಲ, ಅದಕ್ಕೊಂದು ಗೋಡೆಯನ್ನು ಕಟ್ಟಿ ಒಂದು ಬಾಗಿಲು ಹಾಕಿದ್ರು. ಅದೇ ಅವ್ರ ರೂಮ್. ಅಲ್ಲಿ ಮೂರು ಜನ ಇರಬೇಕಾಗ್ತಿತ್ತು. ತುಂಬ ಅನುಕೂಲಸ್ಥರು ಅಲ್ಲ ಅವರು. ಆದರೆ ಇಳಿದ ಮೇಲೆ ನನ್ನನ್ನು ರೂಮಿಗೆ ಕರೆಯೋರು. ಅವರ ಇನ್ನೊಬ್ಬರು ರೂಮ್ಮೇಟು ನಾಗರಾಜ್ ಅಂತ, ಅವರು ಅಡುಗೆ ಮಾಡಿಡೋರು. ಮೂರು ಜನಕ್ಕೆ ಅಡುಗೆ, ಒಂದು ಎಕ್ಸ್ಟ್ರಾ ಮಾಡಿಡೋರು ನನಗೆ ಅಂತ. ಒಂದು ಅಫೆಕ್ಷನ್. ಒಬ್ಬ ಕ್ಲಾಸ್ಮೇಟ್ ಹೇಗೆ ನಡೆಸ್ಕೋಬಹುದು ಅನ್ನೋದಕ್ಕೆ ಒಂದು ಉದಾಹರಣೆ ಇದು. ನನಗೆ ಹಸಿವು ಇರ್ತಿತ್ತು, ಮನೆಯಲ್ಲಿ ಊಟ ಕಡಿಮೆ, ಅನುಕೂಲ ಇರಲಿಲ್ಲ ಮನೆಯಲ್ಲಿ. ಮನೆಗೆ ಹೋಗೋ ಅಷ್ಟೊತ್ತಿಗೆ ಹತ್ತು ಗಂಟೆ ರಾತ್ರಿ ಆಗ್ತಾಯಿತ್ತು. ಅಂಥ ಸಂದರ್ಭದಲ್ಲಿ ಇದು ನನಗೆ ಅಮೃತದ ರೀತಿ ಬಡಿಸಿದ್ರು. ಇದು ಒಂದು ಎರಡು ದಿನ ಅಂದರೆ ಆಲ್ಮೋಸ್ಟ್ ಪ್ರತಿನಿತ್ಯ ಹೀಗೆ ಮೂರು ವರ್ಷಗಳ ಕಾಲ ನನ್ನ ಪೋಷಣೆಯನ್ನು ಮಾಡಿದರು. ಈ ಸಂದರ್ಭವನ್ನು ಯಾಕೆ ಉಲ್ಲೇಖ ಮಾಡಬೇಕು ಅಂತ ಅನ್ಕೋತೀನಿ ಅಂದರೆ, ನನಗೆ ಓದ್ತಾ ಇರಬೇಕಾದ್ರೆ ಬ್ಯಾಂಕಲ್ಲಿ ಕೆಲಸ ಸಿಕ್ತು, ಓರಿಯೆಂಟಲ್ ಬ್ಯಾಂಕ್ ಆಫ್ ಕಾಮರ್ಸ್. ಕೆಲಸ ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ಯಾವುದೋ ಒಂದು ಕಾರಣಕ್ಕೆ ಈ ಲಕ್ಷ್ಮಣ್ ರೆಡ್ಡಿ ಅನ್ನೋರು ನನ್ನ ಬ್ಯಾಂಕಿಗೆ ಬಂದರು. ಯಾವುದೋ ಉದ್ದೇಶಕ್ಕೆ ಬಂದರು. ಹಳ್ಳಿಯವ್ರ ಥರ ಇದ್ದರು. ನನಗೆ ಅಲ್ಲಿ ಏನೋ ಒಂದು ಸಂಕಟ ಆಯಿತು, ನಾನು ಆಮೇಲೆ ಸಿಗ್ತೀನಿ ಅಂತ ಹೇಳಿ ಕಳಿಸ್ಬಿಟ್ಟೆ. ಅರೋಗೆಂಟಾಗಿ ಏನಿರಲಿಲ್ಲ, ಆದರೆ ಅಕ್ಸೆಪ್ಟ್ ಮಾಡುವ ಸ್ಥಿತಿಯಲ್ಲಿ ಕೂಡ ನಾನು ಇರಲಿಲ್ಲ. ಬ್ಯಾಂಕಲ್ಲಿ ನನಗೆ ಹೊಸದು, ಒಳಗೆ ಕರೆಸ್ಬೋದೋ ಬೇಡವೋ ಗೊತ್ತಿಲ್ಲ ನನಗೆ. ಆದರೆ ಆ ಗಿಲ್ಟ್ ನನಗೆ ಅವತ್ತಿಂದ ಇವತ್ತಿನವರೆಗೂ ಕಾಡಿದೆ. ಅದಾದಮೇಲೆ ಸುಮಾರು ಸಲ ಭೇಟಿಯಾಗಿದ್ದೀವಿ. ಕಳೆದ ಒಂದು ಮೂವತ್ತೈದು ವರ್ಷದ ನಂತರ ನನಗೆ ಅವರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ಆದರೆ ಆವತ್ತು ನಾನು ನಡ್ಕೊಂಡಂತಹ ರೀತಿ ಬಹುಶಃ ನನಗೆ ಸರಿ ಇಲ್ಲ ಅಂತ ಪ್ರತಿನಿತ್ಯ ಆ ಕೊರಗಿದೆ. ಮೂರು ವರ್ಷ ಕಾಲ ಒಬ್ಬ ಅಣ್ಣ ಕೊಟ್ಟಂತಹ, ಒಂದು ತಂದೆ ತಾಯಿ ಕೊಟ್ಟಂತಹ ಪ್ರೀತಿ, ಒಂದು ಪೋಷಣೆ ಬಹುಶಃ ನನಗೆ ರಿಪೇ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಮೆಸೇಜ್ ನನಗೇನಿತ್ತು ಅಂತಂದರೆ, ಅವ್ರು ನಡೆಸ್ಕೊಂಡ ರೀತಿ ನಾನು ಯಾಕೆ ನಡೆಸ್ಕೊಳ್ಳಿಲ್ಲ, ಅವರು ದೊಡ್ಡವರಾಗಿದ್ದ ರೀತಿಯಲ್ಲಿ ನಾನು ಯಾಕೆ ಆಗಕ್ಕಾಗಲಿಲ್ಲ, ಬ್ಯಾಂಕ್ ಬಂದ್ಬಿಡ್ತು, ಬ್ಯಾಂಕಲ್ಲಿ ಕೆಲಸ ಸಿಕ್ತು ಅಂತ ಅಹಂಕಾರ ಬಂದ್ಬಿಡ್ತಾ, ಅಥವಾ ಅವ್ರನ್ನ ನೋಡಬಾರ್ದು, ಅವ್ರು ಹಳ್ಳಿಯವ್ರ ಥರ ಇದ್ದಾರೆ ಅಂತ ಏನಾದರೂ ಅನ್ನಿಸ್ಬಿಡ್ತಾ. ಇವತ್ತಿಗೂ ನಾನು ಧ್ಯಾನಕ್ಕೆ ಕೂತಾಗ ಇದೊಂದು ಕೊರತೆ ಕಾಣುತ್ತೆ ನನಗೆ. ಆ ಗಿಲ್ಟಿಂದ ಹೊರಗೆ ಬರೋಕ್ಕೆ ಆಗಿಲ್ಲ ನನಗೆ ಮೂವತ್ತೈದು ವರ್ಷ. ಮೆಸೇಜ್ ಏನಂತಂದರೆ, ಎಲ್ಲರಿಗೂ ತುಂಬ ಚಿಕ್ಕ ವಯಸ್ಸಿನಲ್ಲಿ ನಮಗೆ ಸ್ನೇಹಿತರಿರ್ತಾರೆ, ಪ್ರೀತಿ ಕೊಡೋರು ಇರ್ತಾರೆ, ಭಾವನೆಗಳನ್ನು ಹಂಚೋರು ಇರ್ತಾರೆ, ಕಷ್ಟಗಳನ್ನು ಹಂಚ್ಕೊಂಡವ್ರು ಇರ್ತಾರೆ, ಸುಖಗಳನ್ನು ಹಂಚ್ಕೊಂಡವ್ರು ಇರ್ತಾರೆ. ಬೆಳೀತಾ ಬೆಳೀತಾ ನಾವು ಯಾಕೋ ಎಲ್ಲರಿಂದ ದೂರ ಆಗ್ಬಿಡ್ತೀವಿ. ನಮ್ಮ ಮನಸ್ಸಿನ ಶಕ್ತಿ ಕುಗ್ಗೋಗುತ್ತೆ. ಯಾಕೆಂದರೆ ಹೇಳ್ಕೊಳ್ಳೋಕ್ಕೆ, ಒಳ್ಳೇದು ಹೇಳ್ಕೊಳ್ಳೋಕ್ಕೂ ಜನ ಇಲ್ಲ, ನೋವುಗಳನ್ನು ಹೇಳ್ಕೊಳ್ಳೋಕ್ಕೂ ಇನ್ನೊಬ್ರು ಕೇಳೋರಿಗೆ ಜನನೇ ಇಲ್ಲ. ಈ ಎರಡೂ ಇಲ್ಲದೆ ಕುಗ್ಗೋಗ್ಬಿಡ್ತೀವಿ. ಮನಸ್ಸಿನ ಶಕ್ತಿ ಕುಗ್ಗೋಗುತ್ತೆ. ನಾವು ಅನ್ಕೋತೀವಿ ಹಣ ಇದ್ದರೆ ಸಾಕು, ಅಧಿಕಾರ ಇದ್ದರೆ ಸಾಕು, ನಮ್ಮದು ಒಂದು ದೊಡ್ಡ ಆಸ್ತಿ ಇದ್ದರೆ ಸಾಕು, ಒಂದು ದೊಡ್ಡ ಕಾರು ಬಂಗ್ಲೆ ಇದ್ದರೆ ಸಾಕು, ಓ ಇವೆಲ್ಲ ನನ್ನ ನೋಡ್ಕೊಳ್ಳುತ್ತೆ ಅಂತ. ಆದರೆ ಏಕಾಂಗಿ ಆಗ್ಬಿಡ್ತೀವಿ. ನಾವು ಬೆಳೀತಾ ಬೆಳೀತಾ ನಮ್ಮ ಸುತ್ತ ಪ್ರೀತಿ ವಿಶ್ವಾಸ ತೋರಿಸುವಂಥ ಜನನೇ ಇರಲ್ಲ. ಆ ಕೊರತೆಯನ್ನು ನೀಗಿಸ್ಕೊಳ್ಳೋದಕ್ಕೆ ನನಗೆ ಸಿಕ್ಕದವ್ರನ್ನೆಲ್ಲ ನಾನು ಪ್ರೀತಿಸೋಕೆ ಹೊರಟಿದ್ದೀನಿ, ನನ್ನವರು ಅಂತ ಅಂದ್ಕೊಳ್ಳೋಕೆ ಹೊರಟಿದ್ದೀನಿ. ಆ ಅವ್ರಿಗೆ ಐಶ್ವರ್ಯ ಇರಬೇಕು ಅಂತೇನಿಲ್ಲ, ಸ್ಟೇಟಸ್ ಇರಬೇಕು ಅಂತ ಏನಿಲ್ಲ, ಓದಿರಬೇಕು ಅಂತ ಏನಿಲ್ಲ. ಪ್ರೀತಿಸೋಕ್ಕೆ ಒಂದು ಹೃದಯ ಬೇಕು, ಪ್ರೀತಿಸೋದಕ್ಕೆ ಒಂದು ಜನ ಬೇಕು. ಅದು ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವರವರೆಗೆ ಏನೂ ಕಲ್ಮಶ ಇಲ್ಲದೆ ಪ್ರೀತಿಸ್ಬೇಕು. ಮನಸ್ಸಿನ ದೊಡ್ಡ ಶಕ್ತಿ ಅಂತಂದರೆ ನನ್ನವರು ಇದ್ದಾರೆ ಅಂತ. ಯಾವಾಗ ನನ್ನವರು ಅಂತ ಇಲ್ಲ, ನಾವು ಮಾಡುವ ಪ್ರತಿ ಕೆಲಸ ನಶ್ವರ ಆಗ್ಬಿಡುತ್ತೆ. ಮೆಸೇಜ್ ನನಗೆ ನನಗೆ ಕ್ಲಿಯರ್ ಆಗಿದ್ದು ನನ್ನವರು ಅಂತ ಇರಬೇಕಂತ. ಇವತ್ತಿಗೂ ಲಕ್ಷ್ಮಣ್ ರೆಡ್ಡಿ ಹೆಸರಲ್ಲಿ ನೂರಾರು ಜನಕ್ಕೆ ನಾನು ಒಂದಷ್ಟು ಸಹಾಯ ಮಾಡ್ತಾಯಿದ್ದೀನಿ. ಮಾಡಿದಾಗೆಲ್ಲ ಪ್ರತಿ ಸಲ ಅನಿಸೋದು ಇದು ಲಕ್ಷ್ಮಣ್ ರೆಡ್ಡಿ ಅವರ ಋಣವನ್ನು ತೀರಿಸ್ತಾ ಇದ್ದೀನಿ ಅಂತ. ಹಾಗೆ ನಿಮ್ಮೆಲ್ಲರಿಗೂ ಅವಕಾಶ ಇದೆ. ಈ ಅವಕಾಶಗಳಲ್ಲಿ ಯಾರೋ ಚಿಕ್ಕಂದಿನಲ್ಲಿ ನಮಗೆ ಹೆಲ್ಪ್ ಮಾಡಿರ್ತಾರಲ್ಲ, ನೆನೆಸ್ಕೊಳ್ಳಿ ಸಾಕು. ಆ ಚೈನನ್ನು ಕಂಟಿನ್ಯೂ ಮಾಡಿದ್ರೆ ಇದೊಂದು ಪಾಸಿಟಿವ್ ಚೈನ್ ಆಗುತ್ತೆ. ರೆಸ್ಪೆಕ್ಟ್ ನಮಗೆ ಸ್ವಗೌರವ ಬರುತ್ತೆ, ನಮ್ಮ ಮೇಲೆ ಬೇರೆಯವ್ರಿಗೆ ರೆಸ್ಪೆಕ್ಟ್ ಬರುತ್ತೆ, ಸಮಾಜಕ್ಕೆ ನಮ್ಮ ಮೇಲೆ ರೆಸ್ಪೆಕ್ಟ್ ಬರುತ್ತೆ. ಕೊಡುವಂತಹ ಜನರನ್ನೇ ನಾವು ದೇವರು ಅಂತ ಹೇಳೋದು. ಕೊಟ್ಟು ತಗೊಳ್ಳೋರನ್ನ ಮನುಷ್ಯರು ಅಂತೀವಿ, ಬರೀ ಕಿತ್ಕೊಂಡವ್ರನ್ನ ನಾವು ರಾಕ್ಷಸರು ಅಂತೀವಿ. ಇಷ್ಟೇ ನಮಗೆ ದೇವರಾಗುವ ಅವಕಾಶ ಇದೆ. ನನಗೆ ದೇವರು ಲಕ್ಷ್ಮಣ್ ರೆಡ್ಡಿ ಅಂತ ಇವತ್ತಿಗೂ ಅನಿಸಿದೆ. Thank you.